ನಮಸ್ಕಾರ ಸ್ನೇಹಿತರೆ, HKTV kannada ಚಾನಲ್ಗೆ ಸ್ವಾಗತ. ಈ ಹುಣ್ಣಿಮೆಯಿಂದ ಮೂರೂ ರಾಶಿಯವರಿಗೆ ಧನ ಸಂಪತ್ತು ಡಬಲ್ ಆಗುತ್ತೆ. ಈ ಮೂರು ರಾಶಿಗಳು ಶಿವನಿಗೆ ತುಂಬ ಪ್ರಿಯವಾದ ಮತ್ತು ಹತ್ತಿರವಾದ ರಾಶಿಗಳು. ಈ ರಾಶಿಯವರಿಗೆ ಶಿವನ ಆಶೀರ್ವಾದದ ಜೊತೆಗೆ ಸಿರಿ ಸಂಪತ್ತು, ಆಸ್ತಿ, ಧನ ಪ್ರಾಪ್ತಿಯಾಗುತ್ತೆ. ಈ ಹುಣ್ಣಿಮೆಯು ಈ ಮೂರೂ ರಾಶಿಗಳಲ್ಲಿ ತುಂಬ ಬದಲಾವಣೆ ತರುತ್ತೆ. ಇಷ್ಟು ದಿನ ಇದ್ದ ಕಷ್ಟ, ನೋವು, ದುಃಖಗಳಿಗೆ ಒಂದೇ ಸಮನೆ ಪರಿಹಾರ ತರುತ್ತದೆ. ಡಿಸೆಂಬರ್ 15ರ ಹೊಸ್ತಿಲ ಹುಣ್ಣಿಮೆ ಅಥವಾ ಮಾರ್ಗಶಿರ ಹುಣ್ಣಿಮೆ, ಈ ಹುಣ್ಣಿಮೆಯು ಈ ಮೂರು ರಾಶಿಯ ಮೇಲೆ ತುಂಬ ಪ್ರಭಾವ ಬೀರುತ್ತೆ. ಆ ಮೂರು ಅದೃಷ್ಟ ರಾಶಿಗಳು ಯಾವುವು ಅಂತ ನೋಡೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಈ ವಿಡಿಯೋ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನೋಡ್ತಿರೋ ಯಾರೇ ಆಗಲಿ ಶಿವನ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಬೇಕಂತ ಬಯಸಿದ್ರೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಶಿವನ ಬೀಜ ಮಂತ್ರದ ಶಕ್ತಿಯೇ ಅಂತದ್ದು. ಇದನ್ನು ಮಾಡಿದವರು ಅಷ್ಟೇ ಅಲ್ಲ, ನೋಡಿದವರಿಗೂ ಕೂಡ ಪಾಸಿಟಿವ್ ಎನರ್ಜಿ ಬರುತ್ತೆ. ಈ ಮೂರು ಧನಲಾಭದ ಅದೃಷ್ಟ ರಾಶಿಗಳು ಯಾವುವು ಅಂದರೆ, ವೃಷಭ ರಾಶಿ. ಈ ರಾಶಿಯವರಿಗೆ ತುಂಬಾ ಅದೃಷ್ಟ ಒಲಿದು ಬರಲಿದೆ. ಇಲ್ಲಿಯವರೆಗೂ ಈ ರಾಶಿಯವರು ಯಾವಾಗಲೂ ಮನಸ್ಸಲ್ಲಿ ಅಂದ್ಕೊಳ್ತಾ ಇರ್ತಾರೆ, ನಮಗೆ ಅದೃಷ್ಟ ಯಾವಾಗ ಬರುತ್ತೆ, ನಾವು ಯಾವಾಗ ಚೆನ್ನಾಗೋದು, ನಮ್ಮ ಕಷ್ಟಗಳು ಯಾವಾಗ ತೀರೋದು ಅಂತ ಯಾವಾಗಲೂ ಯೋಚನೆ ಮಾಡ್ತಾನೆ ಇರ್ತಾರೆ. ಆದರೆ ಇನ್ನು ಮುಂದೆ ಈ ಹುಣ್ಣಿಮೆಯ ನಂತರ ಈ ರಾಶಿಯವರಿಗೆ ತುಂಬಾ ಧನಲಾಭ ಮತ್ತು ಸಿರಿ ಸಂಪತ್ತು ಎಲ್ಲ ವೃದ್ಧಿಯಾಗುವ ಯೋಗ ಬರಲಿದೆ. ಒಂಥರ ಡಬಲ್ ಧಮಾಕನೆ ಅಂತಲೇ ಹೇಳ್ಬಹುದು. ಸಮಾಜದಲ್ಲಿ ಗೌರವ, ಸ್ಥಾನ, ಮಾನ, ಪ್ರತಿಷ್ಠೆ ಹೆಚ್ಚಾಗುವ ಸಾಧ್ಯತೆ ತುಂಬಾ ಇದೆ. ಇಷ್ಟು ದಿನ ಕುಟುಂಬ ಸಮಸ್ಯೆಗಳು ಜಾಸ್ತಿನೇ ಇರ್ತಿತ್ತು. ಆದರೆ ಇನ್ನು ಮುಂದೆ ಆ ಸಮಸ್ಯೆಗಳು ಎಲ್ಲ ಬಗೆಹರಿದು ತುಂಬಾ ಸಂತೋಷದಿಂದ ಜೀವನ ನಡೆಸುತ್ತೀರಿ. ಕುಬೇರ ದೃಷ್ಟಿ ಕೂಡ ಈ ರಾಶಿಯ ಮೇಲೆ ಬೀಳಲಿದೆ. ಈ ಹುಣ್ಣಿಮೆ ಆಗುವವರೆಗೂ ಕಾಯಬೇಕು ಅಷ್ಟೇ. ಇನ್ನು ಮುಂದೆ ನೀವು ಅಂದುಕೊಂಡದ್ದು ಎಲ್ಲ ನಡೆದು ರಾಜವೈಭೋಗದಿಂದ ಐಷಾರಾಮಿ ಜೀವನ ನಡೆಸುತ್ತೀರಿ. ಹಾಗೂ ಕನ್ಯಾ ರಾಶಿ. ಈ ಕನ್ಯಾ ರಾಶಿ ಜನರು ಹಿಂದೆ ಮಾಡಿದ ಪಾಪ ಕರ್ಮಗಳಿಗೆ ಇಲ್ಲಿಯವರೆಗೂ ತುಂಬ ಕಷ್ಟದಿಂದ ಜೀವನ ನಡೆಸುತ್ತಿರುತ್ತಾರೆ. ಆದರೆ ಈ ಹುಣ್ಣಿಮೆಯ ನಂತರ ಶಿವನ ಆಶೀರ್ವಾದದ ಮೂಲಕ ಈ ಪಾಪಗಳು ಎಲ್ಲ ಕಳೆದು ತುಂಬ ಸಂತೋಷದಿಂದ ಮತ್ತು ಆನಂದದಾಯಕ ಜೀವನ ನಡೆಸುತ್ತಾರೆ. ಉದ್ಯೋಗದಲ್ಲಿ ಅಥವಾ ವ್ಯಾಪಾರ ವ್ಯವಹಾರದಲ್ಲಿ ತುಂಬ ಅದೃಷ್ಟದಿಂದ ಲಾಭವೂ ಕೂಡಿ ಬರಲಿದೆ. ಕೆಲಸ ಕಾರ್ಯಗಳಲ್ಲಿ ಇಷ್ಟು ದಿನ ಅಡೆತಡೆಗಳಿದ್ದರೂ ಆದರೂ ಸಾಧಾರಣವಾದ ಲಾಭ ಪಡೆಯುತ್ತಿದ್ದರೆ, ಆದರೆ ಇನ್ನು ಮುಂದೆ ಅದ್ಯಾವುದೂ ಆಗುವುದಿಲ್ಲ. ಯಾಕೆಂದರೆ ಶಿವ ನಿಮ್ಮ ಮೇಲೆ ಕರುಣೆ ತೋರಿಸಿದ್ದಾನೆ. ನೀವು ಕೈ ಹಿಡಿದ ಕೆಲಸ ಕಾರ್ಯಗಳು ಸಕಾಲದಲ್ಲಿ ಪೂರ್ಣಗೊಂಡು ತುಂಬ ಲಾಭದಾಯಕವಾಗಿ ಸಾಗಲಿದೆ. ದಿನಕ್ಕೆ ಒಂದು ಬಾರಿಯಾದರೂ ಶಿವನ ನಾಮಸ್ಮರಣೆ ಮಾಡಬೇಕು. ಹೀಗೆ ಮಾಡಿದರೆ ಇನ್ನೂ ಅದೃಷ್ಟ ಹೆಚ್ಚಾಗುವ ಸಾಧ್ಯತೆ ತುಂಬಾ ಇದೆ. ಹಲವಾರು ಕಡೆಯಿಂದ ದುಡ್ಡು ಸಂಪತ್ತು ನಿಮ್ಮ ಕೈ ಸೇರಲಿದೆ. ಮತ್ತು ಕುಂಭರಾಶಿ.
ಈ ಕುಂಭರಾಶಿ ಜನರ ಜೀವನದಲ್ಲಿ ಇಷ್ಟು ದಿನ ಆರ್ಥಿಕ ಸಮಸ್ಯೆ ಇತ್ತು. ಈ ಹೊಸ್ತಿಲ ಹುಣ್ಣಿಮೆ ಮುಗಿದ ನಂತರ ಆರ್ಥಿಕ ಸಮಸ್ಯೆ ಎಲ್ಲ ಕಳೆದು ಆರ್ಥಿಕ ಅಭಿವೃದ್ಧಿ ಆಗುವ ಯೋಗ ಕೂಡಿ ಬರಲಿದೆ ಮತ್ತು ಕುಬೇರ ಯೋಗ ಕೂಡ ಕೂಡಿ ಬರಲಿದೆ. ಕುಟುಂಬದಲ್ಲಿ ಅಷ್ಟೇ ಅಲ್ಲ, ಸಮಾಜದಲ್ಲಿ ಕೂಡ ತುಂಬ ಸಂತೋಷದಿಂದ ಜೀವನ ನಡೆಸುತ್ತೀರಿ. ಇನ್ನು ಮುಂದೆ ವ್ಯಾಪಾರ ವ್ಯವಹಾರದಲ್ಲಿ ತುಂಬ ಅದೃಷ್ಟದ ಲಾಭವಾಗಲಿದೆ. ಎಲ್ಲ ಕಡೆಯಿಂದಲೂ ಆದಾಯ ನಿಮ್ಮದಾಗಲಿದೆ. ವಾಹನ ಖರೀದಿ, ಆಸ್ತಿ ಖರೀದಿಯಲ್ಲಿ ತುಂಬ ಲಾಭದಾಯಕವಾಗಿರುತ್ತೆ. ನಿಮ್ಮ ಕಷ್ಟಗಳೆಲ್ಲ ಕಳೆದು ಮುಟ್ಟಿದ್ದೆಲ್ಲ ಚಿನ್ನ ಆಗಿ ಬಂಗಾರದಂಥ ಜೀವನ ನಡೆಸುತ್ತೀರಿ. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ, ಸಾಧ್ಯವಾದರೆ ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ HKTV Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.